ಶಾಂತ, ಶಾಂತ, ಏನಿದೆ?
ಏನಾತ್ರಿ? ಎದಕ್ಕೆ ಕುದ್ರತ್ತೀರಿ?
ಏನಾತ? ಏ ಅಡ್ನಾಡಿ, ನೋಡಿಲ್ಲಿ. ಆ ಮೊನ್ನೆ ಸ್ವತಂತ್ರ ದಿನಾಚರಣೆಗೆ ಹೋಗಿ ಹಾಕೊಂಡು ಹೋಗಿ ಬಂದು ಇದನ್ನೊಂದಿಟ್ಟು ಒಗ್ಯಾಕಂತ ಕೊಟ್ರೆ ನೋಡಿಲ್ಲ ಆಕಾರ, ಇದನ್ನ ಕಲರ್ ಹತ್ತಿ ಇಟ್ಟು ಹೋಗೈತತ್ತಾಗ. ಇದು ನೋಡಿಲ್ಲಿ, ಇದು ಪೂರ ಈಗ ಈ ಬಿಳಿ ಅಂಗಿ ಹಾಳಾತಿದು. ಯಾಕೆ ಇದನ್ನ ಬ್ಯಾರೆ ತೋಸಿ ಸ್ವಚ್ಛ ಒಂದ್ ಈಟ್ ಒಗದು ಒಣಾಕ ಒಳಗ್ ತಂದು ಇಡಕ್ ಆಗಲ್ಲನ? ನೋಡು, ಬ್ಯಾರೆ ಅರ್ಬಿ ಕೊಟ್ಟು ತೋಸಿ ಏನ್ ಉಳ್ದೇ ಇಲ್ಲಿದು, ಎಲ್ಲ ಕಲರ್ ಹತ್ತಿ ಹೋಗೈತೆ ತಗ. ಕಂಡಬಟ್ಟಿ ಈಗ ಎರಡು ಮೂರನೇ ದಿನ ನಾಲ್ಕನೇ ಇದು ಅಂಗಿ ಹಾಳಾಗಕತ್ತಿರೋದು ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಆತಾಗ. ಒಂದಿಟ್ಟು ನೆಟ್ಟಗೊಂದು ಬೇರೆ ತೋಸಕ್ ಆಗಂಗಿಲ್ಲನ?
ಅಯ್ಯಯ್ಯೋ, ಬಿಳೆ ಅಂಗಿ ಥ. ಅಯ್ಯೋ ಹೌದಲ್ರಿ. ಥೋ, ಏನ ಅದು ಗೊತ್ತಲ್ಲಾರ್ದ ಆತ ಏನ. ಏನ್ ಬಿಡ ಶಾಂತ, ನಿಮ್ಮ ಮೈ ಮ್ಯಾಗ ಒಟ್ಟು ಎಚ್ಚರಿಕೆ ಇಟ್ಕೊಂಡು ಕೆಲಸ ಮಾಡ್ಬೇಕು. ಹಾ, ಹಂಗ ಹತ್ತಲ್ ಹತ್ತು ಹಾರದಲ್ಲಿ ಹಾರ್ತಂತೆ ಬಾಳೆ ಮಾಡಕ್ ಹೋಗ್ಬಾರ್ದು. ಚಂದಾಗ ಒಂದು ಬಾಳೆ ಮಾಡಕ್ಕಂಗಿಲ್ಲ ನಿನಗ? ಅಲ್ಲಿ ನೋಡದನ್ನ ಹಂಗ ಮಾಡೋದು. ಅಯ್ಯಯ್ಯವ್ವ, ಇನ್ನೂ ಕಲಿಬೇಕಾದ್ದು ಭಾಳ ಐತ್ ಬಿಡ ನೀನು. ನೋಡದನ್ನ ಆ ನಮ್ನಿ ಕಲರ್ ಮಾಡಿಟ್ಟಿ ಅದನ್ನ. ಹಾಗ ಶಾಂತವ, ಶಾಣೆ ಆಗದ ಯಾವಾಗ ನೀನು? ನೋಡದನ್ನ ಪಾಪ. ಮತ್ತೆ ಹೊಲಸ್ಬೇಕು, ಮತ್ತೆ ಇದು ಮಾಡ್ಬೇಕು. ನಮ್ಮ ಮನ್ಯಾಗ ನಾ ಹಂಗೆ ಮಾಡ್ತಿದ್ದಿಲ್ಲ ಬಿಡ. ನಾ ಫಸ್ಟ್ ನನ್ನ ಗಂಡನ ಜುಬಾ ಪಜಮ್ ದಿನ ಹಾಕೋತಾನಲ್ಲ ನೋಡ್ತಿಲ್ಲ, ಫಸ್ಟ್ ಅವ್ನು ತೋಸಿ ಚಂದಾಗಿ ಒಗದು ಒಣ ಹಾಕಿ ನಮ್ಮ ಹೆಣ್ಮಕ್ಳು ತೋರ್ಸುದು ಅದು. ಮತ್ತೆ ನಮ್ಮ ಹೆಣ್ಮಕ್ಳು ಲಂಗ ಪಂಗದಾಗೆಲ್ಲ ತೋರಿಸ್ಬಾರ್ದು ಅವನ್ನೆಲ್ಲ, ಹಂಗೆಲ್ಲ ಗಂಡ್ಮಕ್ಳು ಅರ್ಬಿನ. ಅವು ಒಂದಿಟ್ಟು ಬ್ಯಾರೆನ ತೋರ್ಸ್ಬೇಕು, ಒಂದು ಸೊಪ್ಪಿನ ಪುಡಿ ಹಾಕಿ ಆಮ್ಯಾಗ ನಮ್ಮ ಹೆಣ್ಮಕ್ಳು ತೋರ್ಸ್ಕೋಬೇಕು ಗೊತ್ತನ? ಥ, ನೋಡಿ ಹಾಳು ಮಾಡಿ ಇಟ್ಟೇವ ಆತಾಗ. ಬಟ್ ಚಂದಾಗಿ ಇದು ಮಾಡಕ್ಕಾಗಿಲ್ಲನ? ಯವ್ವ, ಅಡಿಗೆ ಮನೆಗೆ ಬರ್ತೀಯ, ಅಲ್ಲಿನೂ ಅಷ್ಟಕ್ಕಷ್ಟೇ. ಅದು ರೀ ಏನಂತ ಹೇಳ್ಕೊಳಂಗಿಲ್ಲ ಬಿಡು. ಅದು ಬರೇ ಹೋಗ ಗಿರ್ಜವನ್ ಮನೆ ಪಂಟ್ ಹೊಡೆಯೋದು ಬಿಡು, ಇಂಥವ್ರನ್ನ ಮಾಡು.
ಸರೋಜಕರ, ನೀವು ಹೇಳಿದ್ ಬಾರಬ್ಬರಿ ಐತ್ ನೋಡ್ರಿ. ಬಾಳೆ ಮಾಡೋದು ಕಲಿಬೇಕು ಹೆಣ್ಮಕ್ಳಲ್ಲ. ಈ ಮಾತ್ನ ಆಕಿಗೆ ಪೈತ್ರಾನ್ ಕರಿತೀನಿ, ಆಕಿಗೆ ಹೇಳ್ರಿ. ಯಾಕಂದ್ರ ಇದನ್ನ ಮಾಡಾಕತ್ತಿರೋದು ಆಕಿ. ನಾಲ್ಕನೇದಿದ್ದು ಶರ್ಟ್, ಪೈತ್ರ ಮದುವೆಯಾಗಿ ಬಂದ್ಮೇಲೆ ನಾಲ್ಕನೇದಿದ್ದು ಶರ್ಟ್ ಹಾಳಾಗಕತ್ತಿರೋದು. ಲಗ್ನದಾಗ ಹೊಲ್ಸಿದ್ವಿ ಎರಡು ಹೋದ್ವು. ಅವಾಗ ಇವಾಗ ಒಂದು ಬೇರೆದೊಂದು ಹೋತು, ಇದೊಂದು ಹೋತು. ಈಗ ಇವು ಹಿಂಗೆ ಕಲರ್ ಆದ್ರೆ ಮುಗಿದೋತಿ ಇವು. ಈ ಕ್ಲೀನ್ ಆಗುದಿಲ್ಲ ಇವು. ಹೊಲಕ್ಕೆ ಹೋಗಾಕರ ಸೈ ಇವು, ಮತ್ತೆ ಹಾಕೊಳಕ್ಕೂ ಬರೋದಿಲ್ಲ, ಹೊರಗೆಲ್ಲ ಇದು ಮಾಡಕ್ ಆಗಂಗಿಲ್ಲ. ನಾನು ಹೆಂಡತಿ ಯಾವತ್ತು ಕಲರ್ ಮಾಡಿ ಕೊಟ್ಟಿಲ್ಲ ನನ್ನ ಅರ್ವಿನ. ಎಷ್ಟು ಚಂದ ಇದು ಮಾಡ್ತಿದ್ಲ ಆಕೆ. ಇವತ್ತು ನಿನ್ನೆ ನನ್ನ ಮನೆಗೆ ಬಂದಿಲ್ಲ ನನ್ನ ಹೆಂಡತಿಯಾಗಿ. ಆಕಿ ನನ್ನ ಹೆಂಡತಿಯಾಗಿ ಏನ ಬರಬ್ಬರಿ ವರ್ಷಗಳೇ ಕಳೆದು ಹೋಗ್ಬಿಡ್ತು. ನನ್ನ ಹೆಂಡತಿಯಾಗಿ 30 ವರ್ಷದಿಂದ ಆಕಿ ಯಾವಾಗ ಹಿಂಗೆ ಮಾಡಿದ್ದಿಲ್ಲ. ನನ್ನ ಅರ್ಬಿ ಫಸ್ಟ್ ತೋರ್ಸಿ ಬೇರೆ ಒಗ್ದಾಕ್ತಾಳ. ಆಮ್ಯಾಗ ಅಕ್ಕಿ ಅರ್ಬಿ, ಹುಡುಗಿ ಅರ್ಬಿ ಎಲ್ಲಾರು ಪ್ರತಿಯೊಂದು ನಂದು ನನ್ನ ಮಗನ್ ಬೇರೆ ತೋರಿಸಿರ್ತಾಳ ಆಕಿ ಯಾವಾಗಿದ್ರು. ನಾ ಇದ ಮಾತ ಪೈತ್ರಾಗ ಎಷ್ಟು ಹೇಳ್ತೇನೆ ನಾನು, ಹಂಗ ಅರ್ಬಿ ತೋರ್ಸ್ಬೇಡವಾ, ಜೊತೆಗೆ ತೋರ್ಸ್ಬೇಡ, ಜೊತೆಗೆ ತೋರ್ಸ್ಬೇಡ, ಇಡುವತ್ನ್ಯಾಗೂ ಅಷ್ಟು ಗಂಡ್ಮಕ್ಳ ಅರ್ಬಿ ಮ್ಯಾಗ ಇಡಬೇಡ, ಅರ್ಬಿ ಹಾಳಾಕವು ಅಂತ ಎಷ್ಟು ಹೇಳ್ತೇನೆ. ಮತ್ತೆ ಅದನ್ನ ಮಾಡ್ತಾಳ, ಮತ್ತೆ ಅದನ್ನ ಮಾಡ್ತಾಳ. ಕರಿತೀನಿ ಈಗ ಅಂದ್ರಲ್ಲ ನನ್ನ ಹೆಂಡತಿಗೆ ಏನೇನ ಅದೆಲ್ಲದೂ ಆಕಿಗೆ ಅನ್ಬೇಕಾ ನೀವು?
ಅಯ್ಯೋ ರೀ, ಹೋಲ್ ಬಿಡ್ರಿ. ಈಗ ಅದ ಆಗಿರ್ತಾವ ಒಂದೊಂದ್ಸಲ, ಈಗ ಇರ್ಲಿ ಬಿಡ್ರಿ. ನಾ ಇನ್ನೊಮ್ಮೆ ನಿಮ್ಮ ಅಂಗಿ ನಾನಾ ಹಿಂಡಾಕ್ತೇನೆ.
ಪೈತ್ರ.
ಅಯ್ಯಯ್ಯೋ, ಮಾಡಿದ್ ನನ್ನ ಮಗಳ. ಥ, ನಾನು ಈ ಶಾಂತವಂತ ತಿಳ್ಕೊಂಡು ಇದ ಒಂದು ಚಾನ್ಸ್ ಅಂತೇಳಿ ಬೈಯಾಕತ್ಬಿಟ್ಟೆ. ಥೋ. ಹಾ ಮಾವ.
ನಿಮ್ಮವ್ರು ಏನೋ ಹೇಳತ್ತಾರ ನೋಡುವ.
ಅಲ್ವಾ, ಪಾಪ ನೋಡಲ್ಲ ನಿಮ್ಮ ಮಾವನ ಅಂಗಿ ಬಿಳೇದ ಎಲ್ಲ ಕಲರ್ ಮುಣಿಗೆದ್ದತಂತೆ. ನೀವು ಒಂಚೂರು ನೋಡಿ ಮಾಡಿ ಒಗ್ದಾಕ್ಬೇಕು ಬೇಡ, ಬೇರೆ ಗಂಡ್ಮಕ್ಳು ತೋರ್ಸ್ಬೇಕು. ಹಾಗೆಲ್ಲ ಹೆಣ್ಮಕ್ಳದ್ರಾಗ ತೋರ್ಸಿಡ್ತಾರನ? ಕಲರ್ ಬಿಡು ಅರ್ಬಿ ಬೇರೆ ತೋರ್ಸ್ಬೇಕು, ಕಲರ್ ಬಿಡ್ಲಾರ್ದು ಇವು ನಮ್ಮ ದಿನಂಪ್ರತಿ ಉಡುವು ಅವೆಲ್ಲ ಬೇರೆ, ಗಂಡ್ಮಕ್ಳ ಅರ್ಬಿ ಅಂತ ಮೊದಲು ಬೇರೆ ತೋರ್ಸ್ಬೇಕು. ಅವು ಎಲ್ಲ ಗೊತ್ತಾಗದ್ ಬೇಡ ನಿಂಗೆ.
ಅಯ್ಯೋ ದೇವ್ರೆ, ಸರೋಜಕ್ಕರ ಹಿಂಗೆ ಹೇಳಿದ್ರಿ ನೀವು ಇಷ್ಟೊತ್ತನ?
ಪೈತ್ರ, ನಿಮ್ಮ ಅವ್ವಾರ ಇಷ್ಟು ಮೆತ್ತಗೆ ಹೇಳಿಲ್ ಬಿಡವ. ನಾನು ಹೇಗ್ ಮಾಡ್ಯಾಳ ಅಂತ ತಿಳ್ಕೊಂಡ ಇದ ಅವಕಾಶ ಅಂತೇಳಿ ಹೆಂಗ್ ಬೈಯಾಕತ್ತಿದ್ರು ಗೊತ್ತಾ? ಬಾಳೆ ಮಾಡೋದು ಗೊತ್ತಿಲ್ಲ, ಬದುಕ್ ಮಾಡೋದು ಗೊತ್ತಿಲ್ಲ, ಇದನ್ನ ಕಲ್ತಿಯೇನ, ಅಡಿಗೆ ಮನಿ ಒಗಾತಿರಂಗಿಲ್ಲ, ಏನನ.
ಹೌದಾ?
ನೋಡುವ, ನಾಲ್ಕನೇದಿದ್ ಅಂಗಿ. ಹಂಗಾರೆ ಏನ್ ನಾನು ಬಿಳೆ ಅಂಗಿ ಹಾಕೊಳ್ಳೋದು ಬಿಟ್ಟು ಬಿಡ್ಲೆ ಹೆಂಗ?
ಅಯ್ಯೋ ಮಾವ, ಮತ್ತಾತ ಹಂಗ. ಥೋ, ಎಷ್ಟು ಮುತುವರ್ಜಿ ವಹಿಸ್ತೀನಿ, ಕಾಳಜಿ ವಹಿಸ್ತೀನಿ, ಹಿಂಗೆ ಯಾಕೆ ಆಕತಿ ಅಂತ ನಾತಾಗ. ಥೋ ಮಾವ, ಬೇಜಾರು ಮಾಡ್ಕೋಬೇಡ್ರಿ. ಥೋ, ನಾನು ಎಷ್ಟು ಕಾದೆ ಆದರೂ ನೋಡ್ರಿ ಹಿಂಗೆ ಆಗ್ಬಿಟ್ಟತಿ. ಮಾವ, ಬೇಜಾರು ಮಾಡ್ಕೋಬೇಡ್ರಿ, ಇನ್ನು ಯಾವತ್ತೂ ಹಿಂಗಾಗಲ್ಲ, ಇನ್ನು ಯಾವತ್ತೂ ಹಿಂಗಾಗಲ್ಲ, ನಾನು ಪ್ರಾಮಿಸ್ ಮಾಡ್ತೇನೆ. ಬೇಜಾರು ಮಾಡ್ಕೋಬೇಡ್ರಿ ಮಾವ.
ಇರ್ಲಿ ಬಿಡವ, ಆದ್ರೆ ಇನ್ನೊಮ್ಮೆ ಹಿಂಗ್ ಮಾಡಕ್ ಹೋಗ್ಬೇಡ.
ಅಲ್ಲ, ಏನ್ ಇನ್ನೇ ಮಾಡ್ಬೇಡ ಅಂತ?
ನಾ ಹೇಳಿದ್ನಲ್ಲ, ಸ್ವಲ್ಪ ತಡ್ರಿ.
ಆಮೇಲೆ ಇನ್ನೊಂದ್ ಮಾತು ಪೈತ್ರ, ಪಾಪ ನಿಮ್ಮ ಅವ್ವಾರಿಗೆ ಈ ಮನ್ಯಾಗ ಇರಕ್ಕೆ ಯಾಕ ಭಾರಿ ತ್ರಾಸ ಆಗಕತ್ತತಿ ಅಂತ ಅನಿಸ್ತೈತಿ ನನಗೆ. ಪಾಪ ಅಡಿಗೆ ಮನೆ ಸ್ವಚ್ಛಿಲ್ಲ, ದೇವ್ರ ಪೂಜೆ ನೀನು ಏನ ಅನ್ನತ್ತಿದ್ರು, ದೇವ್ರ ಮನಿನೂ ಭಾಳ ಒಂಥರ ಅನ್ಸ, ಅಥವಾ ಹಿತ್ಲ ಗಿತ್ಲ ಎಲ್ಲ ಇದೈತಿ, ಏನಿದು ಆಕಾರ, ಹೋಗ್ಬೇಕೆ ನೀನಾರ ಎಟ್ಟ ಅಂತ ಮಾಡ್ತಿ ಅಂತ ಏನ ಅನ್ನತ್ತಿದ್ರಲ್ಲ.
ನಾನು ಏನು ಅಂದಿಲ್ಲಲ್ರಿ ಅಣ್ಣಾರ, ನೀವು ಯಾಗಂದೆ? ನಾನು ಏನಂದಿಲ್ಲಪ್ಪ.
ನಾ ಕೇಳಿಸ್ಕೊಂಡೆ ರೀ ಸರೋಜಕ್ಕರ, ನೀವಲ್ಲಿ ಹಿತ್ತಲ ನಿಂತ ಅನ್ನತ್ತಿದ್ರಲ್ಲ, ಒಬ್ಬಾಕಿಗೆ ಕೆಲಸ ಬಾಳಕತಿ, ಎಲ್ಲ ಮಾಡಕ್ಕಾಗಲ್ಲ, ಹಂಗಾಗಿ ಮನಿ ತಿಪ್ಪಿದ್ದಂಗೆ ಇರ್ತೈತಿ, ಒಟ್ಟು ಒಗಾತಿಟ್ಕೊಳಕ್ ಬರೋದಿಲ್ಲ ಅಂತ ಏನ ಅನ್ನತ್ತಿದ್ರಲ್ಲ. ಪಾಪ ಇದು ಮನಿ ಸ್ವಚ್ಛ ಇಲ್ದಂಗೆ ಇರೋದಕ್ಕೆ ನಿಮ್ಗೆ ಇರಕ್ ಭಾಳ ಒಂಥರ ಮುಜುಗರ ಆಗಕತ್ತನ, ಇದು ಹೊಲ್ಚಾಟ್ ಅನ್ಸಕತ್ತನ.
ಅದ ಅದ್ಗೆಮ್ಮ, ನಾನು ಮಾಡ್ತೇನಪ್ಪ ಕೆಲಸ, ನಾನೇನು ಖಾಲಿ ಕುಂತ ತಿನ್ನಂಗಿಲ್ಲ. ಕೇಳ್ರಿ ಬೇಕಾರಕಿನ್ನ, ನಾನು ಕೆಲಸ ಮಾಡ್ತೇನೆ, ನನ್ನ ಮಗಳು ಜ್ಯೋತಿ ಮಾಡ್ಕೊಡ್ತಾಳ. ಆದ್ರೆ ಗೊತ್ತಲ್ಲ, ಹೊರಗೆ ದುಡಿಯಾಕ ಹೋಗೋ ಹೆಣ್ಮಕ್ಳು ಅಂದ್ರೆ ಒಂಚೂರು ಮನ್ಯಾಗೆಲ್ಲ ಮಾಡಕ್ ಆಗಲ್ಲ ಒಂದೊಂದ್ಸಲ. ಒಂದೊಂದು ಬಿಡ್ತಾರ, ಒಂದೊಂದು ಮಾಡ್ತಾರ. ಆಮೇಲೆ ಎಷ್ಟೇ ಆದ್ರೂ ತವ್ರ ಮನಿ ಅನ್ನೋ ಒಂದು ಸಲಿಗೆ ಇರ್ತತ್ ನೋಡ್ರಿ, ಆ ಸಲಿಗಿಲೆ ಒಂದ್ ಮಾಡೋದು ಒಂದ್ ಬಿಡೋದು, ಒಂದ್ ಮಾಡೋದು ಒಂದ್ ಬಿಡೋದು ಮಾಡ್ತಾರ. ಆದ್ರೆ ಅವ್ರ ಬಾಳೆ ಅವ್ರಿಗೆ ಹತ್ತಂದ್ರೆ ಒಂದಿಡೋದು ಮಾಡ್ಕೊಂಡು ಹೋಗ್ತಾರ ನಾಳೆ ಗಂಡನ ಮನೆಗೆ ಹೋಗಿಂದ. ಆತ ಇಲ್ಲೇ ಏನಂದ್ರೆ ನಮ್ಮ ಅತ್ತಿಗೆ ಅದಾಳ, ಆಕೇನ್ ಹೊರಗಿನಕ್ಕೆಲ್ಲ, ನಮ್ಮ ಮನೆಯನಕ್ಕೆ, ನಮ್ಮ ಮಾವನ ಮಗಳು ಅನ್ನೋ ಒಂದು ಸಲಿಗೆಕ್ಕಿಗೆ ಅಷ್ಟೇ. ಅಷ್ಟು ಬಿಟ್ರೆ ಮತ್ತೇನಿಲ್ಲ. ನೀವು ಹಂಗೆಲ್ಲ ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಜ್ಯೋತಿಗೆ ಆಕಿಗೂ ನಾವು ಕೆಲಸದಾಗ ಹೋಗಿ ಅಡಿಗೆ ಮನೆಗೆ ಏನು ಬೇಕಾದನ್ ಸಹಾಯ ಮಾಡಿರ್ತೀನಪ್ಪ. ಎಲ್ಲ ಪಾಪ ಹುಡುಗಿ ಮ್ಯಾಗ ಬಿಟ್ಕೊಂತ್ರೆ ಆಕಿಗೆ ಆಗ್ಬೇಕಲ್ಲ, ನಂಗೂ ಗೊತ್ತಾಕತ್ತಪ್ಪ. ಹಂಗ ನಾನು ಹಂಗೇನು ಬಿಟ್ಕೊಂಡ್ರಕ್ಕೆಲ್ಲ ಕೇಳ್ರಿ ಒಂದ್ಸಲ ಜ್ಯೋತಿನ್ ಬೇಕಾರ.
ಅವ್ವ, ಅವರು ಮಾಡ್ತಾರ ಕೆಲಸನ.
ಹ್ಞೂನ, ನಾನೇನಿಲ್ಲ ಅಂದೇನ? ನಾನೇನಂದೆ? ಅಲ್ಲ, ಅಂದ್ರೆ ಆ ಕಡೆ ಮಾಡಿ ಈ ಕಡೆ ಮಾಡೋ ಅಷ್ಟೊತ್ತಿಗೆ ಬಿಟ್ಬಿಡ್ತಿ ಕೆಲಸ ಅಂತ ಹೇಳಾತಿದ್ದೆ ಅಷ್ಟೇ. ಪಾಪ ಅವ್ರು ಮಾಡ್ತಾರ, ಅವ್ರು ಮಾಡಲ್ಲ ಅಂತ ನಾನು ಅಂದೇನ? ಎಲ್ಲ ಕೆಲಸ ಮಾಡ್ತಾರಪ್ಪ. ಆಕಿ ಜ್ಯೋತಿನೂ ಅಷ್ಟೇ, ಯಾಕೀಗ ಇಲ್ಲಿ ಎಷ್ಟಕ್ಕೆ ಅಷ್ಟು ಮಾಡ್ತಾಳೆ. ಹೊರಗೆ ದುಡಿಯಕ್ಕೆ ಹೋಗೋದಂದ್ರೆ ಏನು ಸುಮ್ಮನೆ? ಅಯ್ಯೋ ದೇವ್ರೆ, ದುಡ್ಕೊಂಬಂದು ಮನೆ ಮಾಡಕ್ಕಂದ್ರೆ ಆಗಲ್ಲ ಪಾಪ. ನಂಗೇನು ಅಷ್ಟು ಅರ್ಥ ಆಗಲ್ಲ ಅಂತ ಮಾಡಿ ಏನು?
ಇವ ಇದು ಇಲ್ಲ, ಇಲ್ಲಿ ಏನಿದೆ?
ಅತ್ತಿ, ನಿಂಗೆ ಗೊತ್ತಲ್ಲ ಮೌ ಹೆಂಗಂತೇಳಿ. ಬಿಡತ್ತಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ. ಒಂದೆರಡು ದಿನ ಇದ್ದು ಹೋಕ್ಕಳ ಏನತ್ತಿ? ಇರ್ಲಿ ಬಿಡವ, ನಂಗೇನು ಗೊತ್ತಿಲ್ಲದನ ಆಕಿನ ಹೊರಗೆ ನೀಕೇನ ಗೊತ್ತಾಯ್ತು. ಹೋಗಿ ನಿನ್ ಕೆಲಸ ನೀ ಮಾಡ್ಕೋ, ಮನ್ಸಿಗೆ ಹಚ್ಕೊಬೇಡ.
ಅಲ್ಲ, ಈ ಒಟ್ಟು ನನ್ನ ಶರ್ಟ್.
ಏನ್ರಿ, ಈ ಶರ್ಟ್ ಕಲರ್ ಆದ್ರೆ ಇನ್ನೊಂದು ತಗೋಬೋದು. ಏನು ನಾವು ಇದೇ ಮನ್ಯಾನ ಮನುಷ್ಯರು ಮಾಡೋ ತಪ್ಪು. ಒಂದು ವಸ್ತು ಏನಾರ ಸ್ವಲ್ಪ ಹಾಳಾತ ಅಂದ್ಬಿಟ್ಲೆ ಆ ವಸ್ತುನೇ ನಮಗೆ ಮುಖ್ಯ ಆಗ್ಬಿಡ್ತೈತಿ. ಮನ್ಯಾನ್ ಮನುಷ್ಯರ ಮನಸ್ಸುಗಳಿಗೆ ಬೇಜಾರಾಕೈತಿ ಅನ್ನೋದು ಯೋಚನೆ ಮಾಡ್ಲಾರ್ದ ಬಾಯಿಗೆ ಬಂದಂಗೆ ಮಾತಾಡಕತ್ ಬಿಡ್ತೇವೆ, ಬಾಯಿಗೆ ಬಂದಂಗೆ ಒದರ್ತೇವೆ. ಬಂದವ್ರ ಮುಂದೆ ಹೇಳೋದೆ, ನಾವು ಒದರುದೆ, ಮತ್ತೆ ಅದನ್ನ ಟೈಮ್ ಸಿಕ್ಕಾಗೂ ತೊಗೊಂಡು ಒದರುದೆ ಮಾಡಕತ್ರೆ ಅವ್ರಿಗೆ ಬೇಜಾರಾಕೈತಿ. ಮನಸ್ಸು ಹೊಡಿತಂದ್ರೆ ಅದನ್ನ ಯಾವತ್ತೂ ಕುಡ್ಸಕ್ ಸಾಧ್ಯ ಇಲ್ಲ. ವಸ್ತು ಈ ಶರ್ಟ್ ಬಿಟ್ಟು ಇನ್ನೊಂದು ಅಂಗಿ ತರ್ಬೋದು ನೀವು, ಮನಸ್ಸು ಹಂಗೆ ಮಾಡಕ್ಕಾಕೈತೆ. ಅದಕ್ಕೆ ಒಂಚೂರು ಆ ಕ್ಷಣಕ್ಕೆ ಸಮಾಧಾನ ತೊಗೊಂಡ್ಬಿಟ್ರೆ ಅವ್ರಿಗೂ ಬೇಜಾರಾಗಲ್ಲ. ಅದನ್ನ ಸಮಾಧಾನವಾಗಿ ಹೇಳ್ರಲ್ಲ, ಅರ್ಥ ಮಾಡ್ಕೊಂತಾಳ, ಸಣ್ಣಕ್ಕಿದಾಳ ತಿಳಿಯಂಗಿಲ್ಲ, ಆಯ್ತು ತೋರ್ ಇನ್ನೇ ಮೆಕ್ಕಿ ಕೈಯ ಬಿಡಂಗಿ ಕೊಡೋದಿಲ್ಲ, ನಾನು ಒಗ್ದಾಕ್ತೇನತ. ಒಂದು ವಸ್ತು ಅದು ಏನೋ ಒಂದು ಸಣ್ಣ ಪುಟ್ಟ ಸಿಟ್ಟು ಬಂದಾಗ ಒಂದು ಕ್ಷಣ ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಸಿಟ್ಟು ಬರ್ತೈತಿ. ನಾನೇನು ಬುದ್ಧನಂಗಿರು ಸಿಟ್ಟೇ ಬರ್ಲಾರ್ದಂಗ ಅಂತ ಹೇಳಂಗಿಲ್ಲ, ಸಿಟ್ಟು ಬರ್ತೈತಿ ಸ್ವಲ್ಪ ವಿವೇಕದಿಂದ. ಈಗ ನೀ ಏನೋ ಭಯ ಆತಿದ್ರಿ ಆಕಿಗೆ ಬೇಜಾರಾಕಿತ್ತ, ಅದಕ್ಕೆ ಹಂಗೆ ಭಯಕ್ಕೆ ಹೋಗ್ಬೇಡ್ರಿ. ಏನ
ಆತ ತಗೋ ಹಿಡಿ, ಎದಕ್ ಬಂತ ನೋಡಿ, ಇದು ಉಪಯೋಗ ಇಲ್ಲ.
ಅದೇನೋ ಡ್ರೈ ವಾಸ್ ಅಂತಾರಲ್ಲ, ಅದಕ್ಕೆ ಕೊಡ್ತೀರ ನೋಡ್ರಿ.
ಎಲ್ಲಿ ಕೊಡೋದು ಡ್ರೈ ವಾಸಿಗೆ? ಡ್ರೈ ವಾಸ್ ಅಂತ ಇಲ್ಲೆಲ್ಲದಾವ, ಇನ್ನು ಹುಬ್ಬಳ್ಳಿ ಪ್ಯಾಟ್ ಹುಡ್ಕೊಂಡು ಹೋಗ್ಬೇಕು. ಹಾ ಅಲ್ಲಲ್ಲಲ್ಲಲ್ಲಲ್ಲ, ಚಲೋ ಐಡಿರಿ ಏನ ಕೊಟ್ಟಿಲ್ಲಲೇ.
ಏನು?
ನಾವ್ ಯಾಕೆ ಇದ ಊರಾಗ ಒಂದು ಲಾಂಡ್ರಿ ಈ ಡ್ರೈ ವಾಶಿಂದ ಅಂಗಡಿ ತೆಗಿಬಾರ್ದು? ಇಲ್ಲಿ ಏನೇ ಇದ್ರು ಪ್ಯಾಟಿ ಕೊಡಾಕ ಹೋಕಾರ, ನಮ್ಮೂರಾಗ ಇಲ್ಲೇ ಇಲ್ಲ. ಏನಂತಿ?
ಆಹಾ, ಏನು ಬುದ್ಧಿಯಪ್ಪ. ಅಲ್ರಿ, ನಮ್ಮೂರಾಗ ಹೊಲವರಿ ಕೆಲ್ಸಕ್ಕೆ ಹೋಗಾರ, ಕೆಲ್ಸಕ್ಕೆ ಹೋಗೋದ ಅವ್ರ ಕಾಳ ಕಡಿ ಅದು ಇದು ಅಂತೇಳಿ ಅವ್ರು ಹುಬ್ಬಳ್ಳಿ ಪ್ಯಾಟಿಗೆ ಅಂಗಡಿಗೆ ಹೋಗಾರ, ದುಡಿಯಾರ ಮಾಡಾರ, ಇವರೇ ಇರೋದು ಜಾಸ್ತಿ ನಮ್ಮೂರಾಗ. ಹೌದಾ? ಏನ್ ದೊಡ್ಡ ನೌಕರಿ ಪಕ್ರಿಗೆ ಹೋಗೋರ್ಗಿಂತ ಮನ್ಯಾಗ ಹೆಣ್ಮಕ್ಳದಾರ, ಅವರೇ ಇಸ್ತ್ರಿ ಮಾಡಿಕೊಡ್ತಾರ, ಅವರೇ ಒಗದು ಒಣಾಕ್ತಾರ. ಈ ತರ ಎಲ್ಲ ಕಡೆನೂ ಎಲ್ಲ ದಿನನೂ ಆಗಲ್ಲ. ಏನು ಕತ್ತಿ ನಿಮ್ದೊಂದು ಅದನ್ನ ಮಾಡಿ ಇಷ್ಟ ಅನ್ಕುಂದ್ರಿ ಆಗ್ಲಾರ್ದು ಮಾತಾಡ್ಕೊಂತ ಅವೆಲ್ಲ ಬೇಡ. ಏನ ದೊಡ್ಡ ಏನು ಪ್ಯಾಟಲ್ಲಿ ಇದೇನು ಏಟ್ ದುಡಿಬೇಕಾಗೈತಿ ಇದ್ರಾಗರ ಮಾಡಿ ಬೇಡ ಬೇಡ. ಆದ್ರೆ ನಮ್ಮ ಗಿರ್ಜವನ್ ನೋಡ್ರಿ, ಏನು ವ್ಯಾಪಾರ ಅಂತೆ ನಾನು ಅನ್ನತ್ತಿದ್ಲಪ್ಪ. ಒಟ್ಟು ಭಾಳ ಚಲೋ ನಡ್ಯಾಕತ್ತೈತಿ Shantakka, ಆಜು ಬಾಜು ಮಂದೆಲ್ಲ ಬಂದಿದ್ರು, ಚಂದ ಮಾತಾಡ್ಸಿದ್ರು, ಉಂಡ್ರು ತಿಂದ್ರು ಹೋದ್ರು. ಆಮೇಲೆ ಇದು ಏನದ ಪೂಜೆಕದು ಬಂದಿದ್ರಂತ. ಆಮೇಲೆ ಇದು ಏನು ಅಂದ್ಲಪ್ಪ, ಅದು ಶಿವಿಟ್ ಅವು ಎಂಥವ ಬರ್ಫಿ ಕೇಕ್ ಎಲ್ಲ ಮಾಡಕತ್ತಾಳ ನನ್ನ ಸೊಸಿ, ಅಂಥವೆಲ್ಲ ಮಾಡಿಸಿ ಕೊಡು ವ್ಯವಸ್ಥೆ ಮಾಡ್ಯಾಳ. ಬರ್ತಡೇಗೆ ಯಾರು ಕೇಕ್ ಕಟ್ ಮಾಡಬೇಡ್ರಿ, ಇವನ್ನ ತಗೋರಿ ಅಂತ ಪೋಸ್ಟ್ ಅಂಟ್ಸ್ಯಾಳ. ಏನೇನೋ ಹೇಳತ್ತಿದ್ಲಪ್ಪ. ಅಂತೂ ನಮ್ಮ ಗಿರ್ಜಿ ಸೊಸಿ ಶಾನೆ ಅದಾಳ. ಆ ಅಕ್ಕಿನಿಂದಾರ ಒಂದಿಟ್ಟು ಅದು ಒಂಚೂರು ಮನಿ ಇದಾಕತೆ ಏನೋ ನೋಡ್ಬೇಕು. ಹುಡುಗನೂ ಶಾಣೆ ಐತ್ ಬಿಡು, ಅದೇನು ಚಟ ಮಾಡೋದಲ್ಲ, ದುಡಿತಾನ ಎಲ್ಲ ಚಲೋ ಐತ್ ಹುಡುಗ. ಹಂಗೇನಾರ ಮಾಡ್ಬೇಕು. ಈಗ ನೋಡಿ ನನ್ನ ಮಗ ಪಾಪ ಅದೆಂತದ ಮೆಂಟ್ರನ್ನ ಗಿಂಟ್ರನ್ನ ಏನೋ ಅಂತದಲ್ಲ ಅದು, ಅಂತದ್ರಾಗ ದುಡಿಯಾಕ ಹೊಂಟತಿ. 20-22 ಸಾವಿರ ಪಗಾರದಾಗ ಏನಾಕತಿ? ಇದು ಸಿಟಿ ಜೀವನ ಆದ್ರೆ ಮಾಡೋಕ್ಕಾಗೋದಿಲ್ಲಂತೆ ಗೊತ್ತನ. ನನ್ನ ಮಗ ಅನ್ನತ್ತಿದ್ನಲ್ಲ, ಎಲ್ಲ ಕೊಂಡು ತರದ ಅಲ್ಲೇ, ಅದು ಅಲ್ಲದೆ ಮನಿ ಬಾಡಿಗೆ ಅದು ಇದು ಅಂದ್ರೆ ಆಗೋದೇ ಇಲ್ಲ, ಮಕ್ಕಳ ಸಾಲಿ ಫೀಜು ಅದು ಇದು ಅಂತೇಳಿ ಆಗಂಗೇ ಇಲ್ಲ ಇದು ಮಾಡಕ ಅಂತ ಅಂತಿದ್ದಪ್ಪ. ಒಟ್ಟು ಇಲ್ಲಿ ಹಳ್ಳ್ಯಾಗ ನಮ್ಮ ಮನಿ ಬಾಡಿಗೆ ಇಲ್ಲ, ಸರ್ಕಾರ ಸಾಲಿಗೆ ಹಚ್ತೇವೆ ಬೇಕಂದ್ರೆ, ಆಮೇಲೆ ಇಲ್ಲಿ ಯಾವ್ದು ಅಷ್ಟೊಂದು ತ್ರಾಸ ಆಗಂಗಿಲ್ಲ, ಜೀವನ ಮಾಡ್ಬೋದು, ಅಲ್ಲಿ ಆಗಲ್ಲ ಅನ್ನತ್ತಿದ್ದ.
ಅತ್ತಿ.
ಅಯ್ಯ ಬಾರ ಸುನಿಲ, ಬರ್ಪ ಒಳಗ್ ಬಾ. ಏನ ಅಪರೂಪಕ್ಕೆ ಬಂದಿ ನೀನ್, ಏನ್ ಬರ್ಲಿಲ್ಲ? ಲಗ್ನ ಆದ್ಮೇಲೆ ಇಬ್ರು ಗಂಡ ಹೆಂಡತಿ ನಮ್ಮ ಮನೆ ಊಟಕ್ಕೆ ಬರ್ರಿ ಅಂತ ಹೇಳೇನಿ, ಬರ್ಲೇ ಇಲ್ಲ. ನಾನು ಮತ್ತೆ ಬಂದಲ್ಲಿ ಕರೀಲೇ ಇಲ್ಲಪ್ಪ, ಏನ್ ಅನ್ಕೋಬೇಡ. ಏನು ನಾನ ಯಾವ್ದಾರ ಹಬ್ಬ ಹುಣ್ಣಿಮ್ಯಾಗ ಕರಿಯೋಣ ಅಂತ ಸುಮ್ಮನೆ ಬಿಟ್ಟೆ, ಏನ್ ಅನ್ಕೋಬೇಡಪ್ಪ.
ಅಯ್ಯೋ ಇರ್ಲಿ ಬಿಡತ್ತಿ, ಅದಕ್ಕೇನಾಕತಿ ಅನ್ನಂಗತ್ತಿ. ಅವು ಎಲ್ಲದಾಳ?
ಒಳಗದಾರ ತಡಿ.
ಕುಂದ್ರಲೇ ಬಾ, ಈ ಕಡೆ ಬಾ, ಅಂಗಿ ಇಟ್ಟು ಬರ್ತೀನಿ.
ಪವಿತ್ರ, ಅವ್ವ ನಿಮ್ಮ ಅವ್ವನ್ ಕರಿವಾ, ಕರಿ ಅತ್ತಿಗೆಮ್ಮನ. ಸುನಿಲ್ ಬಂದ ನೋಡು, ಒಂದ್ ತಟಕ್ ಚಾ ತುಂಬ.
ಬೇಡ ಬೇಡ, ಚಾ ಕುಡಿಯಲ್ಲ ಪೈತ್ರ, ಬೇಡ ನಂಗೆ.
ಎದಕ್ಲ ಒಂದ್ ತಟಕ್ ಚಾ ಕುಡಿಯಲ್ಲ? ಯಾಕ ನಮ್ಮ ಮನ್ಯಾಗ ಕುಡಿಯೋದಿಲ್ಲ ಚಾನ? ಮತ್ತೆ ಏನ?
ತಾ ಏನ್ ಮಾತು ಬಿಡತ್ತಿ, ಹಂಗೆಲ್ಲ ಏನಿಲ್ಲ. ಚಾ ಕುಡ್ದೆ ಬಂದೀನಿ, ಆಮೇಲೆ ಹಂಗೆ ಒಳ್ಳೆ ಬೆಳ್ಳ ಚಾ ಕುಡಿಯವಲ್ಲ, ಅದಕ್ಕೆ ಬೇಡ ಅಂದೆ. ಅಲ್ಲ ಈಕಿದೇನು ನಮ್ಮ ಅವ್ವನ ಕತಿ, ಎಷ್ಟು ದಿನ ಇರ್ತಾಳಂತಿಲ್ಲೇ? ಹಾಂ, ಅಲ್ಲಿ ಮನ್ಯಾಗಲ್ಲಿ ಆಕಿಗಾರ ಏನು ಗೊತ್ತಿಲ್ಲ, ಹಂಗೆ ಸುಮ್ಮನೆ ಬಂದು ಇಲ್ಲಿ ಉಳ್ಕೊಂಬಿಟ್ರೆ ಹೆಂಗೆ ಏನು ಎತ್ತ ಒಂದಿಟ್ಟು ವಿಚಾರ ಬೇಡನ ಅತ್ತಿ? ನೀನೇ ನೋಡಂಗಾರ ಹೇಳಕ್ಕಿ ಮಾಡಾತಿರೋ ಸರಿ ಐತಿ ತಪ್ಪೈತಿ. ಈಕ ಆಕಿಗೆ ಏನು ತಿಳಿಯಂಗಿಲ್ಲ ಅನ್ಸು ಮುಂದೆ ಕುಂತು ಹಂಗಲ್ಲವ ಹಿಂಗೆ ಅಂತ ತಿಳಿಸ್ಕೊಟ್ಟು ಆ ಸೊಸಿನ ಕರ್ಕೊಂಡು ಚಂದ ಬಾಳೆ ಮಾಡಿದ್ರೆ ಆಗೋಕತಿ. ಈ ಹೆಣ್ಮಗಳು ಅದನ್ನು ಮಾಡ್ಕೊಳ್ಳತ್ತಾಗ ಯಾಕೆ ಹಿಂಗೆ ಮಾಡಕತ್ತಾಳಕಿ?
ಹ್ಞೂನಪ್ಪ, ಏನ್ ಮಾಡ್ಬೇಕು ಹೇಳಿದ್ರ ಈಗ ನಮ್ಮ ಮನೆಗೆ ಬಂದಾಳ ಹೋಗನ್ನಕತ್ತೆ ನಾನು. ಹಂಗಂದೆ ಅಂದ್ರೆ ನಾ ಇಲ್ಲಿರೋದು ಇಷ್ಟ ಇಲ್ಲ, ಅದಕ್ಕೆ ಹೋಗಂತಾರ ನಂಗಕತ್ತೆ. ನಾವು ನಿಮ್ಮ ಮನೆ ಒಳ್ಳೇದಕ್ಕೆ ಹೇಳಿದ್ರೆ ಆಕಿ ಕೇಳ್ಬೇಕಲ್ಲ, ನಿಮ್ಮ ಹೆಂಗದಾಳ ಅಂತ ಗೊತ್ತಲ್ಲ ನಿನಗೆ, ಅದಕ್ಕೆ ಸುಮ್ಮನೆ.
ಓ ಅಣ್ಣ ಕುಂದ್ರ, ದಸಿ ಮಾಡೇನಿ, ಹಾಕೊಂಬರ್ತೀನಿ.
ಅಯ್ಯೋ ದಾಸಿ ಪಾಸಿ ಬೇಡ, ಅವನ್ ಕರಿ.
ಯವ್ವ ನಿಮ್ಮ ತಾಯಿ ಮಗನ ಜಗಳದಾಗ ಆಗಿದ್ದಲ್ ಬಿಡು, ಏನಾರ ಮಾಡ್ಕೊರಪ್ಪ, ನನ್ನ ಕೆಲಸದವು ತಡಿ ಕಳಿಸ್ತೀನಿ. ಯವ್ವ ಸುನಿಲ್ ಅಣ್ಣ ಬಂದ ನೋಡು, ಹೋಗು. ಓಹ್ ಹೆಂಡತಿ ಬಿಸಿ ಮುಡ್ತ ಕಾಂತತಿ, ಹೆಂಡತಿಗೆ ಏನು ಕಡ್ದು ಕಟ್ಟಿ ಹಾಕಕ್ಕೆ ಬರ್ತೈತಿ? ಒಂದು ಕೆಲಸ ಗೊತ್ತಿಲ್ಲ, ಬಗಿಸ್ ಗೊತ್ತಿಲ್ಲ. ಹಾಂ ಅದಕ್ಕೆ ಯವ್ವ ಬಾ ಅಂತ ಕಾಲು ಬೀಳಕ್ಕೆ ಬಂದಿರ್ಬೇಕು. ಈಗ ಗೊತ್ತಾ ತಾಯಿ ಅಂದ್ರೆ ಏನಂತೇಳಿ. ನನ್ನ ಹೆಂಡತಿ ಪರ ವಹಿಸ್ಕೊಂಡು ನನಗೆ ಬಾಯಿಗೆ ಬಂದಂಗೆ ಮಾತಾಡೋಣ ಗೊತ್ತನ, ಮತ್ತೆ ಸಿಟ್ಟು ಬರ್ತೈತೆ ಬರೋದಿಲ್ಲ. ಅದಕ್ಕೆ ನಾನು ಹೋಗಿದ್ದಿಲ್ಲ. ಬರಲಿ ಬರಲಿ ಈಗ ಕೇಳಿ. ಯವ್ವ ನಿಮ್ಮ ತಾಯಿ ಮಗನ ಏನಾರ ಯಾಕೆ ಆಗೋಲ್ತಕ್ಕ ಇಲ್ಲಿ ಮೊದಲು ಹೊರಗೆ ಬಂದು ಮಾತಾಡು. ಹೇಳಪ್ಪ ಬಾ ಕುಂದ್ರ ಬಾ.
ಕುಂದ್ರೋದು ಆತವಾ, ಆದ್ರೆ ಏನಿದು ಏನು ಮಾಡತ್ತಿ ಬೇವ ನೀನತ್ತಾಗ? ಆ ಇಲ್ಲಿ ಬಂದು ಕೂತ್ಬಿಟ್ಟಿಯಲ್ಲ, ಅಲ್ಲಿ ಮನ್ಯಾಗ ಯಾರು ಬೇಡನ?
ಅಲ್ಲಪ್ಪ ನನಗೇನು ಆಸರ ಬೇಸರ ಇರಂಗಿಲ್ಲ ಅಂತ ಮಾಡಿಯೇನ? ನನಗೂ ಆಸರ ಬ್ಯಾಸರ ಆರಾಮ್ ಕುಂದ್ರಬೇಕು ನಿಂದ್ರಬೇಕು ಅನ್ನೋದು ಇರ್ತೈತಿ. ಅಯ್ಯೋ ದೇವ್ರೇ, ಎಲ್ಲ ಹೊತ್ತು ನಿಮ್ಮ ಚಕ್ರನ ಮಾಡ್ಕೊಂತಿರಾಕತ್ತೆ ನನಗೆ. ಹೇಳಂಗಾರ ನೋಡೋಣ, ಆಕತ್ತೇನ? ಹೇಳಂಗಾರ ನೋಡೋಣ. ತವ್ರ ಮನೆಗೆ ಅದು ಹೋಗ್ಬೇಕು ಅನ್ನೋದಿರ್ತೈತಿ, ಅಲ್ಲಿ ಹೋಗಕ್ಕಾಗಿಲ್ಲ ಅಂತ ಇಲ್ಲಿ ಬಂದನಿ ಮಗಳ ಮನೆಗೆ. ಅಯ್ಯೋ ದೇವ್ರೇ, ನೀನ್ ಹೆಂಗ್ ನನ್ನ ಮಗನ ಹಂಗಾಕಿನ ಮಗಳು. ಒಂದ್ 4 ದಿನ ಬಾಬೆ ಅಂದ್ಲ, ಅದಕ್ಕೆ ಬಂದದೇನಿವ ನಾನು ಇಲ್ಲೇ. ಆ ಯವ್ವ ಎದಕ್ ಸುಳ್ಳು ಹೇಳ್ತಿ? ಅಣ್ಣ ನಾನಂತೂ 4 ದಿನ ಬಾ ಅಂತ ಕರೆದೇ ಇಲ್ಲ. ಮತ್ ನೀನು ಅಯ್ಯ ಬೇಕಂತ ಅವನ್ ಕರ್ಕೊಂಡು ಇಲ್ಲಿ ಕುಂತ್ಕೊಂಡಿ ಅಂತೇಳಿ ಸಿಟ್ಟ ಬಿಡಪ್ಪ ನನ್ನ ಮೇಲೆ. ನಾ ಕರೆದಿಲ್ಲ, ಕುಲಂ ಕುಲ ಹೇಳತ್ತೇನೆ ನೋಡು.
ಕರ್ದಿಲ್ಲ ಅಂತಲ್ ಬೇಕಿ?
ಏ ಕರೆದ್ರ ಬರ್ಬೇಕನ? ಮಗಳ ಮನೆಗೆ ನನಗೆ ಹಂಗ ಬರ್ಬೇಕನ್ಸಿದ್ರೆ ಬರ್ಬಾರ್ದನ? ಆ ತಪ್ಪಾಕಿ ಕರೆದಿಲ್ಲ, ನಾನೇ ಬಂದಿನ ಅಂತೇಳಿ ಇಟ್ಕೊ. ಹಂಗೆ ಹೇಳೋದ್ ಬಿಟ್ಟು ನಾನೇ ಕರ್ದಿನಿ ಅಂತ ಹೇಳ್ತಾಳೆ. ಮತ್ತೆ ಸುಮ್ಮನೆ ಅವ್ನು ನನಗೆ ಒದರ್ಕೊಂಡು ನಿಂದಿರ್ತಾನೆ. ಸೊಸಿ ಬಂದಾಗ ನೋಡ್ಬೇಕು ಹೊಸ್ದಾಗಿ. ಅಯ್ಯೋ ಅಯ್ಯೋ ಅಯ್ಯೋ, ಸೊಸಿ ಬಿಟ್ರೆ ಮತ್ತೆ ಯಾರಿಲ್ಲ ನಂಗೆ. ಸೊಸಿನ ಏನು ತಲೆ ಮ್ಯಾಗ ಒರೆಸ್ಕೊಂಡಿದ್ಲು, ನನಗೆ ಅವಮಾನ ಮಾಡಿದ್ಲು ಸೊಸಿ ಇದ್ರಿಗೆ. ಈಗ ಸೊಸಿ ಬೇಡಾಗೈತಿ, ಮಗಳು ಬೇಕಾಗ್ಯಾಳ. ಮನುಷ್ಯ ಒಂಥರ ಇರ್ಬೇಕಪ್ಪ, ಈ ಥರ ಇರ್ತಾರೆ ಯಾರ.
ಈಗ ಏನು ಬೇ ಬರ್ತೀಯ ಇಲ್ಲ ಮನೆಗೆ? ಆ?
ಅಲ್ಲಲ್ಲ, ನಾ ಎಲ್ಲಿ ಬರಲ್ಲ ಅಂದೇನಿ? ಅದು ನನ್ನ ಮನಿಯಪ್ಪ, ನನ್ನ ಗಂಡನ ಮನಿ. ಆಮ್ಯಾಗ ನಿನಗೆ ನಿನ್ನ ಮನಿ ಆಗಿರ್ಬೇಕು. ನನ್ನ ಮನಿ ಬರ್ತೇನೆ, ಅದು ಈಗ ಆಗಲ್ಲ, ಇನ್ನೊಂದು 2-3 ದಿನ ಬಿಟ್ಟು ಬರ್ತೇನೆ. ಯಾಕ ಬ್ಯಾಸರದ ಗಾಯ ತರಗು.
ಅತ್ತಿ ಹೇಳತ್ತಿ ಹೋಗಂತೇಳಿ.
ಅಲ್ಲ, ನಿಮ್ಮ ತಾಯಿ ಮಗಂದ್ರಾಗ ನಾ ಏನ್ ಮಾಡ್ಲಪ್ಪ?